ಭಾರತ ಸಂವಿಧಾನ ಬಂದು 75 ವರ್ಷ ಆಗಿರುತ್ತೆ. ನೀವು ಜಾಗೃತಿ ಜಾಥಾ ಮಾಡಕ್ಕೆ ಸಭೆ ಕರೆದಿದ್ರ ಅಲ್ವರ?
ಹೇಗ್ ಮಾಡೋಣ ಏನು ಎತ್ತ
ತಡಿ, ಒಂದ್ ನಿಮಿಷ, ಒಂದ್ ನಿಮಿಷ ತಡಿ.
ಒಬ್ಬ ದಲಿತ ಮನೆಗೆ ಕುಡಿಯೋ ನೀರಿಲ್ಲ ಅಂತಂದ್ರೆ
ಒಂದ್ ನಿಮಿಷ ತಡಿ.
ಸ್ವಲ್ಪ ಹೇಳೋದು.
ಈ ಜಾಗೃತಿ ಜಾಥಾ ಕರೆಯಕ್ಕೆ ನೀವು ಒಂದು ಮೀಟಿಂಗ್ ಕರೆದಿದ್ರಿ. ಇವಾಗ ನಾವು ಈ ಜಾಗೃತಿ ಜಾಥಾ ಮೀಟಿಂಗ್ನ ಬಹಿಷ್ಕಾರ ಮಾಡ್ತೀವಿ. ಆಮೇಲೆ ಈಗ ಜಾಗೃತಿ ಜಾಥಾನ ನಾವು ಭಾಗವಹಿಸಲ್ಲ. ಏನಕ್ಕೆ ಅಂತ ಹೇಳಿ ಒಂದ್ ನಿಮಿಷ ತಗೋಣ. ಕಾರಣ ಏನಕ್ಕೆ ಅಂದ್ರೆ ನಮಗೆ ದಲಿತರಿಗೆ, nelamangala ತಾಲೂಕು ಎಲ್ಲಾ ದಲಿತರಿಗೂ ಎಲ್ಲಾ ವರ್ಗದವ್ರಿಗೂ ನಮ್ಗೆ ಸಮಾನತೆ ಸಿಕ್ಕಿಲ್ಲ. ಯಾವ್ಯಾವ ವಿಚಾರದಲ್ಲಿ ಅಂದ್ರೆ ದೇವಸ್ಥಾನದಲ್ಲಿ, ಕುಡಿಯೋ ನೀರಲ್ಲಿ, ಮನೆ ಖಾತೆ ಮಾಡೋ ವಿಚಾರದಲ್ಲಿ, ಜಮೀನ್ ಖಾತೆ ಮಾಡೋ ವಿಚಾರದಲ್ಲಿ, ಪ್ರತಿಯೊಂದರಲ್ಲೂ ಸ್ಮಶಾನದಲ್ಲಿ, ಹೆಣ ಉಣೋ ಸ್ಮಶಾನದಲ್ಲಿ ಪ್ರತಿಯೊಂದರಲ್ಲೂ ನಮಗೆ ಸಮಾನತೆ ಸಿಕ್ಕಿಲ್ಲ. ಆದ ಕಾರಣ ನಾವು ಈ ನೀವು ಕರೆದಿರೋ ಸಭೆನ ನಾವು ಬಹಿಷ್ಕಾರ ಮಾಡಿ ಈ ಜಾಥದಲ್ಲಿ ನಾವು ಭಾಗವಹಿಸಲ್ಲ. nelamangala ತಾಲೂಕಿನ ಎಲ್ಲಾ ದಲಿತ ಸಂಘಟನೆಗಳು ನಾವು ಭಾಗವಹಿಸಲ್ಲ. ನೀವು ನಿಮ್ ಜಾಥಾನ ನೀವೇ ಮಾಡ್ಕೊಳ್ಳಿ. ನಾನು ಹೇಳೋದ್ ಕೇಳಿ ಸರ್, ನಿಮ್ ಜಾಥಾನ ನೀವೇ ಮಾಡ್ಕೊಳ್ಳಿ.
ಈಗ
ನಾವು ನಮ್ ಕುಂದುಕೊರತೆ ಸಭೆ ಕರೆದು ನಮ್ಮ ಸಮಸ್ಯೆಗಳೆಲ್ಲ ನೀವು ಬಗೆಹರಿಸಿದ ಮೇಲೆ ನಾವು ಮಿಕ್ಕಿದ ಎಲ್ಲಾ ಸಭೆಗೂ ನಾವು ಭಾಗವಹಿಸ್ತೀವಿ. ಅಲ್ಲಿವರೆಗೂ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಸಭೆಗೆ ನಾವು ಭಾಗವಹಿಸಲ್ಲ.
ಈಗ ಸರಿ, ಒಂದ್ ನಿಮಿಷ.
ಸರಿನಾ?
ಈಗ ಆಯ್ತು.
ಸಂವಿಧಾನ ಬರಬೇಕು.
ಈಗ
ಒಂದ್ ನಿಮಿಷ.
ಈಗ ನಿಮ್ ನಿಲುವು ನೀವು ಹೇಳಿದ್ರಿ, ಈಗ ಅದಕ್ಕೆ ನಾನ್ ಸ್ಪಂದಿಸ್ಬೇಕಲ್ವಾ?
ಹೇಳಿ. ಹೌದು
ನಿಮ್ ಮೊದಲನೇ ಬೇಡಿಕೆ ಒಂದು ಕುಂದು ಕೊರತೆ ಸಭೆ ಮಾಡ್ಬೇಕು ಅಂತ ನಿಮಗೂ ಗೊತ್ತಿದೆ.
ಹೌದು.
ಮೊದಲನೇ ಭೇಟಿನಲ್ಲೇ ನನಗೆ ನಿಮ್ ಕಡೆಯಿಂದ ಒಂದು ಬೇಡಿಕೆ ಬಂದಿತ್ತು, 9 ತಿಂಗಳಿಂದ 10 ತಿಂಗಳಿಂದ ಕುಂದು ಕೊರತೆ ಸಭೆ ಆಗಿಲ್ಲ, ಮಾಡ್ಬೇಕು, ಅದು ಅತಿ ತುರ್ತಾಗಿ ಮಾಡ್ತೀನಿ ಆಯ್ತಾ? ಇಷ್ಟರಲ್ಲೇ ಇನ್ನೊಂದು 3 ದಿನದೊಳಗಡೆ ನಿಮಗೆ ದಿನಾಂಕ ನಿಗದಿಪಡಿಸಿ ನಿಮ್ಮ ಮುಖಂಡರಿಗೆ ಹೇಳ್ತೀನಿ, ಇಮಿಡಿಯೇಟ್ ಆಗಿ ಮಾಡೋಣ. ಒಂದು. ಎರಡನೇದು, ಒಂದು ನೀರಿನ ಸಮಸ್ಯೆ ಇದೆ, ಅದನ್ನ ಈಗಲೇ ವಿಚಾರಿಸಿ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳಕ್ ಹೇಳಿದ್ದೀನಿ. PDO ಅವರು ಫೀಲ್ಡ್ ಅಲ್ಲಿ ಇದ್ದಾರೆ, ಅದು ಇವತ್ತು ಸಾಲ್ವ್ ಆಗುತ್ತೆ. ನಾನು ಅದು EOನವ್ರಿಗೆ ನಾನು ಅದಕ್ಕೆ ಇನ್ಸ್ಟ್ರಕ್ಷನ್, ಈಗ ಇಮಿಡಿಯೇಟ್ ಕೆಲಸ ಆಗಬೇಕು.
ತಡೆಯೋಣ ಒಂದ್ ನಿಮಿಷ, ಒಂದ್ ನಿಮಿಷ ತಡೆಯೋಣ.
PDO field ಅಲ್ಲಿ ಇದ್ದಾರೆ, EO ಅವ್ರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಇಮಿಡಿಯೇಟ್ ಆಗಿ ಅದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು, ಇವತ್ತೇ ಗಮನ ಹರಿಸ್ಬೇಕು ಅಂತ ಹೇಳಿದ್ದೀನಿ. ಆ ವಿಚಾರವಾಗಿ ಏನಾದ್ರೂ ಡಿಲೇ ಆಯ್ತು ಅಂದಂತ ಪಕ್ಷದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಿಕ್ಕೆ ಏನು ಶಿಫಾರಸು ಮಾಡ್ಬೇಕು ಅದನ್ನ ಮಾಡಿ. ಎರಡನೇದು ಆಗ್ಬೋದಾ? ಮೂರನೇದು, ಈಗ ನಿಮ್ ಕುಂದುಕೊರತೆ ಸಭೆಯಲ್ಲಿ ಈಗ ಹೇಳಿದ್ರಿ ಸ್ಮಶಾನದಿರ್ಬೋದು, ಖಾತೆ ಆಗೋದಿರ್ಬೋದು, ಇನ್ನೂ ಸಾಕಷ್ಟು ದೇವಸ್ಥಾನದಿರ್ಬೋದು, ಈ ವಿಚಾರಗಳಲ್ಲಿ ಸಾಕಷ್ಟು ಅಸಮಾನತೆ ಇದೆ ಅಂತ ನೀವು ಹೇಳಿದ್ರಿ. ಕುಂದುಕೊರತೆ ಸಭೆಯಲ್ಲಿ ಅದನ್ನೆಲ್ಲ ನೋಟ್ ಮಾಡಿಕೊಂಡು ಪ್ರತಿಯೊಂದನ್ನು ಅಟೆಂಡ್ ಮಾಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ನಾನು ನಿಮ್ಮಲ್ಲಿ ಇವತ್ತು ಆಶ್ವಾಸನೆ ಕೊಡ್ತೀನಿ.
ತಾಲೂಕಲ್ಲಿ ಪ್ರತಿಯೊಂದು ಅಧಿಕಾರಿನೂ ಬರಬೇಕು.
ದಯಮಾಡಿ ದಯಮಾಡಿ.